Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಹಾಕ್ತಾ ಇದ್ದೀನಿ. ಶಿವರಾತ್ರಿ ವಿಡಿಯೋನ ಹಾಕೋದು ಬೇಡ ಅಂತ ಹೇಳಿ ಇಷ್ಟು ಡಿಲೇ ಮಾಡಿದೆ. ಬಟ್ ಇಲ್ಲ ಅಂದ್ರೂ 1 ಅವರ್ ವಿಡಿಯೋ ಆಗಿದೆ. ಸೊ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ದೆ. ಪೂಜೆ ಚೆನ್ನಾಗಿ ಆಗದೆ ಇರ್ಬೋದು, ಬಟ್ ಆದರೆ ವಿಡಿಯೋ ಅಷ್ಟೊಂದು ಮಾಡಿದ್ನಲ್ಲ, ಹಾಕ್ಬಿಡೋಣ, ಏನಿದೆ ಅದನ್ನು ಹಾಕೋಣ ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಫಸ್ಟು ನಾವು ದೇವ್ರ ಮನೆ ಪೂಜೆನ ಮಾಡಿಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಫುಲ್ಲು ಲಿಂಗ ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲ ತೊಗೊಂಡು ಕೂತ್ಕೊಂಡ್ಬಿಟ್ರೆ, ಅಲ್ಲೇ ಲಿಂಗ ಪೂಜೆ ಎಲ್ಲ ಫಸ್ಟ್ ಮುಗಿಸ್ಬಿಟ್ರೆ ಆಮೇಲೆ ಅಲ್ಲೆಲ್ಲ ತುಳ್ಕೊಂಡು ತುಳ್ಕೊಂಡು ನಾನು ದೇವ್ರ ಮನೆ ಪೂಜೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನೋಡಿ, ಪ್ರತಿಯೊಂದು ಅಷ್ಟಗಂಧದ ಸಾಮಾನಿಂದ ಉತ್ತರಾಣಿ ಕಡ್ಡಿ ಪ್ರತಿಯೊಂದು ಕೂಡ ನಾನು ಎಲ್ಲವನ್ನು ಸೇರಿಸಿ ಇಟ್ಟಿದ್ದೆ. ಒಂದು ಲಿಂಗ ಕೂಡ ತೊಗೊಂಡು ಬಂದಿದ್ದೆ ನನ್ನ ಮಗಳಿಗೂ ಕೂಡ. ಸೊ ಕಂಪ್ಲೀಟಾಗಿ ಎಲ್ಲ ತೊಗೊಂಡು ಬಂದು ರೆಡಿ ಮಾಡಿ ಆಲ್ರೆಡಿ ಫೋಟೋಗಳಿಗೆಲ್ಲ ವಿಭೂತಿ ಹಾಕಿ ಹೂವು ಹಾಕಿ ಪೂಜೆ ಎಲ್ಲ ಮುಗಿಸಿ ಕಂಪ್ಲೀಟಾಗಿ ವಸ್ತ್ರ ಪೂಜೆ, ಮನೆ ದೇವ್ರುಗಳ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾನು ಮೊದಲಿಗೆ ಶಿವ ವಿಗ್ರಹಕ್ಕೆ ನಾನು ಅಭಿಷೇಕ ಮಾಡ್ತಾಯಿದ್ದೀನಿ. ಅಭಿಷೇಕ ಮಾಡಿಬಿಡೋಣ ಅಂತ ಹೇಳಿ ಅಭಿಷೇಕ ಮಾಡ್ತಾಯಿದ್ದೀವಿ ಮೊದಲನೇದಾಗಿ.
ಸೊ ನೋಡಿದ್ರಲ್ವ, ಈ ರೀತಿಯಾಗಿ ಶಿವನ ಅಭಿಷೇಕ ಆಯಿತು.
ಕುತ್ಕೋ ಕುತ್ಕೋ, ಸೈಲೆಂಟ್ ಕೂತ್ಕೋ. 5 ನಿಮಿಷ ಪೂಜೆ ಮಾಡ್ತೆ, ಸ್ವಲ್ಪ ಕಿರ್ಚ್ಬೇಡ. ಸುಮ್ಮನಿರಪ್ಪ, ಬರ್ರಿ ಮುಂದೆ ಕೂತ್ಕೋ ಬಾ. ಫಸ್ಟ್ ಪೂಜೆ ಮಾಡ್ಬಿಡು. 5 ನಿಮಿಷ ಪೂಜೆ ಮಾಡೋದ್ರೆ ಕೊಡ್ತೀನಿ, ಎಲ್ಲ ಎಲ್ಲ ಕೊಡ್ತೀನಿ ಕೊಡ್ತೀನಿ. ಬಾ ಕುತ್ಕೋ, ಮುಂದೆ ಕೂತ್ಕೋ, ಲಿಂಗ ಕೊಡ್ತಾರೆ.
ಅದಾದ ನಂತರ ಒಂದು ಸೀನು ಕಟ್ಟಾಗಿ ಮಕ್ಕಳು ಅಳೋವಂಥ ಸೀನ್ ಬಂತು. ನಾನೇ ಆ ಸೀನ್ನ ಕಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ತುಂಬ ಜೋರು ಜೋರಾಗಿ ಜಗಳ ಆಗೋಯಿತು. ಆ್ಯಕ್ಚುಲಿ ಒಂದು 3-4 ಡೇಸಿಂದ ನಾನು ಶಿವನ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ವಸ್ತುಗಳನ್ನು ಕೂಡ ಸಂಗ್ರಹಿಸಿಟ್ಕೊಂಡಿದ್ದೆ. ಅಂದರೆ ನಮ್ಮ ಬ್ಯಾಂಗ್ಳೂರಲ್ಲಿ ಉತ್ತರಾಣಿ ಕಡ್ಡಿ ಎಲ್ಲ ಸಿಗೋದಿಲ್ಲ. ಬಟ್ ಇವಾಗ ಇವಾಗ ಏನು ಮಾಡ್ತಾಯಿದ್ದಾರೆ, ಎಲ್ಲವನ್ನು ಕೂಡ ಬಿಲ್ಪತ್ರೆ, ಉತ್ತರಾಣಿ ಕಡ್ಡಿ ಎಲ್ಲನೂ ಅದ್ರ ಹಿಂದಿನ ಅಂದರೆ ಅವತ್ತು ರಾತ್ರಿ ಒಂದು ಈವ್ನಿಂಗ್ ಹಂಗೇನೆ ಅಥವಾ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾರೆ ಸೇಲ್ ಮಾಡೋದಕ್ಕೆ. ಸೊ ಮೊದಲಾಗಿದ್ದರೆ ಎಲ್ಲ ಕೂಡ ನಾನು ಏರಿಯಾ ಎಲ್ಲ ಸುತ್ತಾಡ್ತಾ ಇದ್ದೆ ಉತ್ತರಾಣಿ ಕಡ್ಡಿಗೆ. ಆಮೇಲೆ ಒಂದಿನ ಗೊತ್ತಾಯಿತು ಗಂದಿಗೆ ಅಂಗಡಿನಲ್ಲಿ ಸಿಗುತ್ತೆ ಇದೆಲ್ಲ ಅಂತ ಹೇಳಿ. ಸೊ ಗಂದಿಗೆ ಅಂಗಡಿಯಿಂದ ಒಂದೊಂದೇ ಒಂದೊಂದೇ ಏನೇನು ಮರ್ತೋಗುತ್ತಪ್ಪ ಏನೇನು ಮರ್ತೋಗುತ್ತಪ್ಪ ಅಂತ ಲಿಸ್ಟ್ ಮಾಡ್ಕೊಂಡು ಲಿಸ್ಟ್ ಮಾಡಿಕೊಂಡು ರಾಘುನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡೋದು, ಬರ್ತಾ ಏನೇನು ಬೇಕೋ ಶಿವರಾತ್ರಿ ಹಬ್ಬಕ್ಕೆ ಅಭಿಷೇಕಕ್ಕೆ ಎಲ್ಲ ತೊಗೊಂಡು ಬರೋದು, ಎಲ್ಲ ಅರೇಂಜ್ ಮಾಡ್ಕೊಳ್ಳೋದು, ಮತ್ತೆ ಇನ್ನೇನು ಬೇಕೋ ಅದನ್ನು ತರೋದು. ಹೀಗೆ ಮಾಡಿ ಪೂಜೆ ಕೂತ್ಕೊಳ್ಳೋದಿನ್ನ 10 ನಿಮಿಷ ಅಂತಲೂ ಪುಟ್ಟಿಗೊಂದು ಲಿಂಗ ಇಲ್ಲ ಅಂತ ಹೇಳಿ ಪಿಂಡೋಳೆ ಅಂತ ಬರುತ್ತೆ, ಇಲ್ಲಲ್ಲಿ ಮಾರೋದಿಲ್ಲ, ಲಿಂಗನೇ ಮಾಡ್ತಾರೆ ಇಲ್ಲಿ. ಸೊ ಅದೇ ಲಿಂಗ ತೊಗೊಂಡು ಹೋಗಿ ಅಂತ ನನ್ನ ಹಸ್ಬೆಂಡ್ನ ಕಳಿಸಿ ಲಿಂಗ ಕೂಡ ತರಿಸಿದ್ದೆ.
ಯಾಕೆ ನಾನು ಎಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ನಾನು ಪೂಜೆ ಮಾಡ್ದೇನೆ ಹೊರಟುಬಿಟ್ಟಿದ್ದೀನಿ. ನೀವು ನೋಡ್ಬೋದು ಪೂಜೆನ, ಮನೆ ಪೂಜೆನೇ ಎಷ್ಟು ನೀಟಾಗಿ ಮಾಡಿದ್ದೀನಿ ಅಂತ. ಅವತ್ತಿನ ದಿನ ಶಿವರಾತ್ರಿಗೆ ಅಂತಲ್ಲ, ಯಾವುದೇ ಒಂದು ಪೂಜಾ ದಿನಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಹೂವಿನ ರೇಟ್ಗಳನ್ನ ಕೇಳೋದಕ್ಕಾಗೋದಿಲ್ಲ. ಮಾವಿನ ಸೊಪ್ಪಿರ್ಬೋದು, ಹೂವಿರ್ಬೋದು, ಒಂದು ಬಿಲ್ಪತ್ರೆಗೂ ಕೂಡ 20 ರೂಪಾಯಿ ತೊಗೊಂಡು ಇಲ್ಲಿ ಸೇಲ್ ಮಾಡ್ತಾರೆ. ಆ ಥರ ಪರಿಸ್ಥಿತಿ ಇರುತ್ತೆ. ಅಂಥದ್ರಲ್ಲಿ 2-3 ದಿನ ಅಂತಲೇ ಸೇರಿಸ್ಕೊಂಡು ಹೂವನ್ನೆಲ್ಲ ತೊಗೊಂಡು ಬಂದು ಬಿಡಿ ಹೂವನ್ನ ಕಟ್ಟೋದಾಗಿರ್ಬೋದು, ಅಥವಾ ಕಟ್ಟಿರೋ ಹೂವನ್ನ ಬೇರೆ ಕಡೆ ಎಲ್ಲ ಹುಡ್ಕೊಂಡು ಮಾರ್ಕೆಟಲ್ಲಿ ತೊಗೊಂಡು ಬರೋದು, ಒಂದು 200 ರೂಪಾಯಿ 250 ರೂಪಾಯಿನಷ್ಟು ಹೂ ತೊಗೊಂಡು ಬರೋದು, ಬಿಲ್ಪತ್ರೆ ಹುಡುಕಿ ತೊಗೊಂಬರೋದು, ಉತ್ತರಾಣಿ ಕಡ್ಡಿ ಹುಡುಕಿ ತೊಗೊಂಬರೋದು, ಇದೆಲ್ಲ ಕೂಡ ಸೇರಿಸಿ ಮಾಡಿ ಇಟ್ಕೊಂಡಿದ್ದೆ. ಮನೆ ಪೂಜೆನೂ ನನಗೆ ಅವಾಗ ಬೆಳಗ್ಗೆಯಿಂದ ಇನ್ನೇ ಎಲ್ಲ ನೀಟಾಗಿ ಮಾಡ್ಕೊಂಡಿದ್ದೆ. ಇನ್ನೇನು ಪೂಜೆ ಮಾಡಬೇಕು ಮನೆ ಪೂಜೆನ ಅನ್ನೋ ಅಷ್ಟರಲ್ಲಿ ಬೇಜಾರು ಸ್ಟಾರ್ಟ್ ಆಯಿತು. ಬೆಳಗ್ಗೆ ಎಲ್ಲ ನಾವು ಆಲ್ಮೋಸ್ಟ್ ವೀಡಿಯೋನ ನೋಡ್ಕೊಂಡು ಕಳೆದ್ವಿ. ಎಲ್ಲರೂ ಸ್ಟೇಟಸ್ ಹಾಕಿದಾಗೆಲ್ಲ ಏನು ಶಿವರಾತ್ರಿ ಮಾಡೋದು ಬಿಟ್ಟು ಮದುವೆ ವೀಡಿಯೋಸ್ ನೋಡ್ಕೊಂಡು ಕೂತಿದ್ದೀರಾ ಅಂತೆಲ್ಲ ಕಮೆಂಟ್ ಹಾಕ್ತಾಯಿದ್ರು. ಬಟ್ ಆದರೆ ನಾನು ಎಲ್ಲ ಪೂಜೆ ಮನೆಯೆಲ್ಲ ಫುಲ್ ಆಲ್ಮೋಸ್ಟ್ ಕ್ಲೀನ್ ಆಗಿಬಿಟ್ಟಿತ್ತು. ಜಸ್ಟ್ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದು ಅಷ್ಟೇ ಉಳಿದಿದ್ದು. ಆದ್ದರಿಂದ ಶಿವರಾತ್ರಿ ದಿನ ಕೂಡ ಆರಾಮಾಗಿ ಮದುವೆ ವೀಡಿಯೋಸ್ ನೋಡಿಕೊಂಡೇ ನಾವು ಕಾಲ ಕಳೆದ್ವಿ. 4 ಗಂಟೆ ಮೇಲೆ ಇನ್ನೇನೋ ಪೂಜೆಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಪೂಜೆ ಮಾಡಿಬಿಡೋಣ ಅನ್ನೋ ಅಷ್ಟ್ರಲ್ಲಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಆವಾಗ ನಮ್ಮಮ್ಮ ಅಪ್ಪನ ಜೊತೆ ಮಾತಾಡ್ಕೊಂಡು ಏನೇನೋ ಸ್ವಲ್ಪ ವೈಮನಸ್ಸುಗಳಿರುತ್ತಲ್ಲ ಅದೆಲ್ಲ ಮಾತಾಡಿಕೊಂಡು ಬೇಜಾರು ಮಾಡ್ಕೋತಾ ಇದ್ರು. ಅವರನ್ನು ನೋಡಿ ನೋಡಿ ನನಗೂ ಬೇಜಾರಾಯಿತು. ಏನೇನೋ ಅವ್ರು ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನನಗೂ ಬೇಜಾರಾಯಿತು. ಸೊ ಹಾಗಾಗಿ ಮನೆ ಪೂಜೆನ ಬೇಜಾರಲ್ಲೇ ಒಂದು ಸ್ವಲ್ಪ ಬೇಜಾರಿತ್ತು ಮನಸ್ಸಲ್ಲಿ, ಆದ್ರೂ ಕೂಡ ಮನೆ ಪೂಜೆಗಳೆಲ್ಲ ಹಾಗೇನೆ ಮುಗಿಸ್ದೆ ನಾನು. ಬೇಜಾರು ಮಾಡ್ಕೊಂಡು ಮಾಡ್ಕೊಂಡೆ ಮನೆ ಪೂಜೆ ಮುಗಿಸ್ದೆ. ಆಮೇಲೆ ನನ್ನ ಹಸ್ಬೆಂಡು ಕೂಡ ಅಷ್ಟೇ, ಇನ್ನೇನು ಮಕ್ಕಳನ್ನ ಪೂಜೆ ಮಾಡ್ಸೋಕೆ ಕೂರಿಸ್ತಾ ಇದ್ದೀನಿ. ಪ್ರತಿ ಸಲಿನೂ ಹಂಗೆ ಕೂರಿಸುವಾಗ ತೊಗೊಂಡು ಬಂದವ್ರಿಗೆ ಏನಾದರೂ ಬಿಸ್ಕೆಟ್ ಕೊಡೋದು, ಲಾಲಿಪಾಪ್ ಕೊಡೋದು, ಬಾಯಿಗೆಲ್ಲ ಮುಖಕ್ಕೆಲ್ಲ ಮೆತ್ಕೊಂಡು ಅವ್ರು ಪೂಜೆ ಮಾಡೋದು ಹಿಂಗೆ ಆಗ್ತಾ ಇರುತ್ತೆ. ಒಂದು ಸತಿ ಹರಕೆ ಕರ್ಕೊಂಡೋಗಿದ್ದೀವಿ ತುಲಾಭಾರ ಮಾಡೋದಕ್ಕೆ, ಅಲ್ಲೂ ಹಂಗೆ ಚಾಕ್ಲೇಟ್ ಕೊಟ್ಟು ಎಲ್ಲರ ಮುಂದೆ ಒಂಥರ ಬೇಜಾರು ಮಾಡಿಬಿಟ್ರು. ಮುಖಕ್ಕೆಲ್ಲ ಮೆತ್ಕೊಂಡು ಅವರು ಪೂಜೆ ಮಾಡೋದಕ್ಕೇನೆ. ಮುಡುಕ್ತೆರೆಗೆ ಹೆಸ್ರು ಕರ್ಸೋಕೆ ಹೋಗಿದ್ದೀವಿ, ಅಲ್ಲೂ ಕೂಡ ಹಾಗೆ ಮಾಡಿದ್ರು. ಎರಡು ಎತ್ತೆ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಬರೋದು ಯಾವಾಗ ಅಲ್ವಾ? ಪೂಜೆ ಮಾಡುವಾಗ ನಮ್ಮ ಸಂಸ್ಕೃತಿ, ನಮ್ಮ ಪೂಜೆ ಪುನಸ್ಕಾರ ಅಂತ ಮಕ್ಕಳು ಕೂತ್ಕೋಬೇಕು. ಇವಾಗಿಂದ ನಾವೇನು ಅಭ್ಯಾಸ ಮಾಡಿಸ್ತೀವಿ ಅದೇನೇ ಬರೋದು. ಅವನಿಗೆ ತಿಂಡಿ ಊಟ ಅಂತ ಹಸ್ಬೆಂಡ್ ನನ್ನ ಅಭ್ಯಾಸ ಮಾಡಿಸಿ ಮಾಡಿಸಿ ಅವನಿಗೆ ತಿನ್ನೋದು ಕೊಟ್ಟರೆ ಏನಾದರೂ ಕೊಟ್ರೇ ಅವನು ಕೂತ್ಕೊಳ್ಳೋದು. ಆ ಥರ ಇವಾಗಲೇ ಬಂದ್ಬಿಟ್ಟಿದ್ದಾನೆ. ಅದನ್ನು ಬೇಜಾರು ಮಾಡ್ಕೊಳ್ದಿರ ಶಿವನಿಗೆ ಅಭಿಷೇಕ ಕೂಡ ಮಾಡಾಯಿತು. ನಮ್ಮ ಅಮ್ಮನ ಕರಿತಾ ಇದ್ದೀನಿ, ಈ ಕಡೆ ನಮ್ಮ ಅಮ್ಮನೂ ಬರ್ತಾ ಇಲ್ಲ, ನಮ್ಮ ಅಪ್ಪನ ಜೊತೆ ಮಾತಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಮಾತಾಡ್ತಾನೆ ಇದ್ದಾರೆ. ಆದರೂ ಅವರನ್ನು ಬಿಟ್ಟು ನಾನು ಶಿವಲಿಂಗಕ್ಕೆ, ಸಾರಿ, ಶಿವನ ವಿಗ್ರಹಕ್ಕೆ ನಾವು ಅಭಿಷೇಕ ಮಾಡಿದ್ವಿ. ಅಭಿಷೇಕ ಮಾಡಿದ್ಮೇಲೆ ಒಂದು ಎಷ್ಟು ಚೆನ್ನಾಗಿ ಅಭಿಷೇಕ ಆಯಿತು ಗೊತ್ತಾ, ನಿಮಗೆ ನೋಡೋ ಭಾಗ್ಯ ಇಲ್ಲ, ಬನ್ನಿ ಬೇಗ ಕೂತ್ಕೊಳ್ಳಿ ಎಲ್ಲ ಮಾಡೋಣ ಅಂತ. ನನಗೇನು ಅಂದರೆ ನಾನು ಹೆಗ್ವಾಡಿಲಿರ್ಬೋದು ಅಥವಾ ಬೆಂಗಳೂರಲ್ಲಿರ್ಬೋದು ಅಥವಾ ಬೇರೆ ಎಲ್ಲಾದರೂ ಬೇರೆ ನಮ್ಮ ಅತ್ತೆ ಮನೇಲಿರ್ಬೋದು, ನನಗೆ ಎಲ್ಲರೂ ಒಟ್ಟು ಕೂತ್ಕೊಂಡು ಪೂಜೆ ಮಾಡೋದಿದೆಯಲ್ಲ ಅದನ್ನು ತುಂಬ ಇಷ್ಟಪಡ್ತೀನಿ. ನಾನು ಎಲ್ಲಿರ್ತೀನೋ ಅಲ್ಲಿ ಒಂದು ಸರೌಂಡಿಂಗಲ್ಲಿ ಒಂದು ಹ್ಯಾಪಿನೆಸ್ನ ಸ್ಪ್ರೆಡ್ ಮಾಡಬೇಕು ಅನ್ನೋದಷ್ಟೇ ಅಷ್ಟೇ ನನ್ನ ಮನಸ್ಸಲ್ಲಿರುತ್ತೆ.
ನಾನು ಇವನ್ ಒಂದು ಮದುವೆಗಳಿಗೆ ಹೋದರೂ ಕೂಡ ಅಷ್ಟೇ, ಬೇರೆಯವ್ರಿಗೆ ಫೋಟೋ ತಗೊಳೋದಿರ್ಬೋದು, ಅವ್ರನ್ನ ಖುಷಿ ಪಡಿಸೋದಿರ್ಬೋದು, ಅವ್ರಿಗೆ ಗೊತ್ತಿಲ್ಲದೇ ಅವ್ರಿಗೆ ವಿಡಿಯೋ ಮಾಡಿ ಅವ್ರಿಗೆ ಸೆಂಡ್ ಮಾಡ್ಬೋದು, ಈ ಥರ ಕೆಲಸ ಎಲ್ಲ ಮಾಡ್ತೀನಿ. ಬಟ್ ಅವ್ರುಗಳಿಂದ ನನಗೆ ರಿಮಾರ್ಕ್ಸು ಅಥವಾ ಫೀಡ್ಬ್ಯಾಕು ಕೆಟ್ಟದಾಗಿ ಬಂದುಬಿಟ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ಸೊ ಹಾಗಾಗಿ ಇಲ್ಲೂ ಕೂಡ ಅಷ್ಟೇ, ನಮ್ಮ ಅಮ್ಮನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ, ಕರೆದೇ ಕರೆದೇ ತಾಳ್ಮೆಯಿಂದ ಕಾಯ್ಕೊಂಡಿದ್ದೀನಿ, ಕಾಯ್ಕೊಂಡಿದ್ದೀನಿ, ಬರಲೇ ಇಲ್ಲ. ಹೇಳಿದ್ನಲ್ಲ, ಮನೆ ಪೂಜೆನ ಮಾಡಬೇಕಾದ್ರೇ ನನಗೆ ಮನಸ್ಥಿತಿ ಇರಲಿಲ್ಲ. ಆದ್ರೂ ತಾಳ್ಮೆ ತೊಗೊಂಡು ಮನೆ ಪೂಜೆ ಮಾಡಿದೆ. ಆಮೇಲೆ ತಾಳ್ಮೆ ತೊಗೊಂಡು ಶಿವನ ವಿಗ್ರಹಕ್ಕೆ ಅಭಿಷೇಕ ಎಲ್ಲ ಮಾಡಿದೆ. ಆಮೇಲೂ ಬರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಬೇರೆ ಮಕ್ಕಳಿಗೆ ಬಿಸ್ಕೆಟ್ ಎಲ್ಲ ಕೊಡಿಸಿ ಮೂತಿ ಎಲ್ಲ ಮೆತ್ತಿಟ್ಟಿದ್ರು. ನನಗಿನ್ನೂ ಮನಸ್ಥಿತಿ ಫುಲ್ಲು ಹಾಳಾಗೋಯ್ತು. ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಕೈಯಲ್ಲಿ ಲಿಂಗ ಹಿಡ್ಕೊಂಡಿದ್ದೆ. ಏನೇನೋ ಕಿರ್ಚಾಡ್ಕೊಂಡು ಜಗಳ ಆಡಿಕೊಂಡು ಸುಮ್ಮನೆ ಏನು ಹಾಕಬೇಕು ಒಂದಷ್ಟು ಹಾಕಿ ಕೈ ಮುಗಿದ್ಬಿಟ್ಟು ಲಿಂಗನ ಕಡ್ಗೆ ಒಳಗಡೆ ಹಾಕ್ಕೊಂಡು ಹೊರಟೋದೆ. ಎದ್ದು ಹೊರಟೋದೆ. ನೀವು ನೋಡ್ಬೋದು ವಿಡಿಯೋದಲ್ಲೇ ಅವ್ರು ನನ್ನೇ ನೋಡ್ತಾಯಿದ್ರು, ನಾನು ಹೊರಟೋಗ್ತಾ ಇದ್ದೆ. ಒಳಗಡೆ ಹೋಗಿ ಒಂದು ಅರ್ಧ ಲೀಟ್ರ್ ಹಾಲು ತರಿಸಿಟ್ಟಿದ್ದೆ. ಹಾಲು ತೊಗೊಂಡು ಪಕ್ಕದಲ್ಲೇ ವಿನಯ್ ಗುರೂಜಿ ಆಶ್ರಮ ಇದೆಯಲ್ಲ, ಅಲ್ಲಿ ಶಿವಲಿಂಗ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಹಾಲು ಕೊಟ್ಬಿಟ್ಟು ಪೂಜೆ ಮಾಡಿಸ್ಬಿಡೋಣ ಅಂತ ಹೇಳಿ ಮನಸ್ಥಿತಿ ಹಾಳಾಗಿತ್ತು, ನೆಮ್ಮದಿನಾದರೂ ಇರುತ್ತೆ ದೇವಸ್ಥಾನಕ್ಕೆ ಅಂತ ಹೋದೆ. ಇವರು ಮನೆಯಲ್ಲೇ ನಾನು ಹೋದ್ಮೇಲೂ ಕರೆದ್ರು, ಬನ್ನಿ ಬಾ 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 ಅಂತ ಕರೆದ್ರು. ಬಟ್ ಅವತ್ತು ಅದು ಏನು ಅಷ್ಟು ಅತಿರೇಕ ಆಗೋಗಿತ್ತು ಪಾಪ. ಆಮೇಲೆ ಅಮ್ಮನೂ ಬಂದು ಕೂತ್ಕೊಂಡ್ರು ಪಟ್ ಅಂತ. ಆಮೇಲೆ ಹಸ್ಬೆಂಡ್ ಆಯಿತು ಬಾ ಅಂತಲೂ ಕರೆದ್ರು. ಬಟ್ ಅಷ್ಟರಲ್ಲಿ ಆಗಲೇ ಹೇಳಿದ್ನಲ್ವ, 4 ಗಂಟೆಯಿಂದನೇ ಮನೆ ಪೂಜೆ ಮಾಡುವಾಗ್ಲಿಂದಾನೇ ನನ್ನ ಮನಸ್ಥಿತಿ ಫುಲ್ಲು ತಾಳ್ಮೆ ಕೆಟ್ಟೋಗಿತ್ತು. ಅದು ತಾಳ್ಮೆ ತಡೆದು ತಡೆದು ಒಂಥರ ಬ್ರೇಕಪ್ ಆಗೋಯ್ತು ಅವತ್ತು. ಏನೂ ಗೊತ್ತಾಗಲಿಲ್ಲ ನನಗೆ, ಫುಲ್ಲು ಬ್ರೇಕ್ ಡೌನ್ ಆಗೋಯ್ತು ಎಲ್ಲ. ನಾನು ಪೂಜೆ ಮಾಡಲಿಲ್ಲ ಅವತ್ತು. ಏನು ಬೇಕೋ ಹಂಗೆ ಸುಮ್ಮನೆ ಲಿಂಗದ ಮೇಲೆ ಇರೋದೆಲ್ಲ ಹಾಕ್ಕೊಂಡು ಕೈ ಮುಗಿದ್ಕೊಂಡು ಒಂದು ಪೂಜೆನೂ ಮಾಡಲಿಲ್ಲ, ಒಂದು ಊದ್ಬತ್ತಿ ಹಚ್ಲಿಲ್ಲ, ಒಂದು ಇದು ಹಚ್ಲಿಲ್ಲ, ಏನೂ ಶಿವಲಿಂಗಕ್ಕೆ ಏನೂ ಮಾಡಲಿಲ್ಲ. ಕಡ್ಗೆ ಒಳಗಡೆ ಹಾಕ್ಕೊಂಡು ಹಾಲು ತೊಗೊಂಡೋಗಿ ಪಕ್ಕದ ದೇವಸ್ಥಾನದಲ್ಲಿ ಹಾಲು ಕೊಟ್ಟೆ, ಕೈ ಮುಗಿದೆ. ಅಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡ್ಕೊಳ್ಳೋ ಪರಿಸ್ಥಿತಿಲಿ ನಾನು ಇರಲಿಲ್ವಲ್ಲ, ಹಾಗಾಗಿ ಏನೂ ವಿಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲೂ ಸಮಾಧಾನ ಆಗಲಿಲ್ಲ ನನಗೆ. ಸರಿ ಅಂತ ಹೇಳಿ ಆಮೇಲೆ ಈ ಥರ ಅದರಿಂದ ಮುಂದೆ ಹೋದರೆ ಇನ್ನೊಂದು ಶಿವಲಿಂಗ ದೇವಸ್ಥಾನ ಇದೆ, ಈ ಶಿವಲಿಂಗಕ್ಕೆ ಹೋಗೋಣ, ಶಿವಾಲಯ ಓಂ ನಮಃ ಶಿವಾಯ ಅಂತೇನೋ ಇದು ಈಶ್ವರನ್ ಟೆಂಪಲ್ಲು, ಅಲ್ಲಿಗೆ ಹೋಗೋಣ ಅಂತ ಬಂದೆ. ಬಂದ ಮೇಲೆ ಇಷ್ಟು ಈ ದೇವಸ್ಥಾನದಲ್ಲಿ ಜನಗಳೇ ಇರ್ತಾ ಇರಲಿಲ್ಲ. ನನಗೆ ತಲೆಗೆಟ್ಟೋಯ್ತು, ಇಲ್ಲಿ ಜನಗಳೇ ಇರ್ತಿರ್ಲಿಲ್ಲ. ಸುಮ್ಮನೆ ಕೂತ್ಕೊಂಡು ಪೇಷನ್ಸಿಂದ ಕುಂತ್ಕೊಂಡಿದ್ದು ಹೋಗೋಣ ಅಂತ ಬಂದರೆ ಎಷ್ಟು ಇತ್ತು ಕ್ಯೂ ಅಂತ ಹೇಳಿದ್ರೆ, ಈ ದೇವಸ್ಥಾನದ ರೌಂಡ್ ಫುಲ್ ಈ ದೇವಸ್ಥಾನ ಸುತ್ತೀವಲ್ಲ ಅಷ್ಟು ಕ್ಯೂ ಇತ್ತು. ಆಮೇಲೆ ಅಂದ್ಕೊಂಡೆ ನನಗೆ ತಾಳ್ಮೆ ಬೇಕು ಇವಾಗ, ನಂಗೆ ತಾಳ್ಮೆ ತಡೆಯೋಕ್ಕಾಗದೆ ಹೊರಗಡೆ ಬಂದುಬಿಟ್ಟಿದ್ದೀನಿ ಮನೆಗೆ, ಇಲ್ಲಿ ತಾಳ್ಮೆ ಬೇಕು, ಎಷ್ಟು ಕ್ಯೂ ಇದ್ರೂ ನಿಂತ್ಕೊಳ್ಳೋಣ ಅಂತ 1 ಅವರ್ ಕ್ಯೂನಲ್ಲೇ ನಿಂತ್ಕೊಂಡೆ. 1 ಅವರ್ ಕ್ಯೂನಲ್ಲಿ ನಿಂತು ನಾನು ಈ ದೇವಸ್ಥಾನನ ಪ್ರದಕ್ಷಿಣೆ ಮಾಡಿದೆ. ಈ ದೇವಸ್ಥಾನನ ಪ್ರದಕ್ಷಿಣೆ ಮಾಡುವಾಗ ಒಂದಷ್ಟು ಲೈನ್ಸ್ಗಳಿತ್ತು, ಅದನ್ನು ಲಾಸ್ಟಲ್ಲಿ ಹಾಕಿದ್ದೀನಿ, ವಿಡಿಯೋ ಫೋಟೋ ತೊಗೊಂಡಿದ್ದೀನಿ. ಅಲ್ಲಿ ಕೈ ಮುಗಿದೆ. ಆಗಲೂ ನಂಗೆ ಸಮಾಧಾನ ಸಿಗಲಿಲ್ಲ. ಸರಿ ಅಂತ ಹೇಳಿಬಿಟ್ಟು ಮತ್ತೆ ಪ್ರಸನ್ನ ಗಣಪತಿ ದೇವಸ್ಥಾನಕ್ಕೆ ಬಂದೆ. ಈ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲೂ ಕೂಡ ಆ್ಯಸ್ it is ನನಗೆ 1 ಅವರ್ 1.5 ಅವರ್ ವೆಯ್ಟ್ ಮಾಡಿಸಿದ್ರು ದೇವಸ್ಥಾನದ ಡೋರ್ ಓಪನ್ ಮಾಡೋದಕ್ಕೆ. ಬಟ್ ಒಳಗಡೆ ಬಂದು ನೋಡಿದ್ರೆ ನನಗೊಂದು ಶಾಕ್ ಆದಿತ್ತು. ಏನು ಅಂತ ನಾನು ಹೇಳ್ತೀನಿ ನಿಮಗೆ.
ಹತ್ತತ್ರ 1 ಅವರ್ ವೆಯ್ಟ್ ಮಾಡಿ ದೇವಸ್ಥಾನ ಓಪನ್ ಮಾಡಿದ್ರು. ಆಮೇಲೆ ಬಂದು ನೋಡಿದ್ರೆ ಅಲಂಕಾರ ಆಗಿರೋದಕ್ಕೂ, ಇವಾಗ ನೀವು ಸೌಂಡ್ ಕೇಳಿದ್ರಲ್ಲ, ಅಷ್ಟು ಜೋರಾಗಿ ಸೌಂಡ್ ಬಾರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಫುಲ್ಲು ಗೂಸ್ಬಂಪ್ಸ್ ಆಗೋಯ್ತು. ಒಂಥರ ಅಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಏನು ಅಂತಲೇ, ಯಾವ ಫೀಲಿಂಗ್ಸ್ ಅಂತಲೇ ಗೊತ್ತಾಗ್ತಿಲ್ಲ. ಮಿಕ್ಸ್ಡ್ ಎಮೋಷನ್ಸಲ್ಲಿ ಅಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬಂದು ನಿಂತಿದ್ದೆ ಅಟ್ ಲಾಸ್ಟು ನಾನು. ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಯಾಕೆ ನನಗೆ ಎಮೋಷನ್ ಅಂತ ಹೇಳಿದ್ರೆ, ಅದು ನಮ್ಮ ಮನೆ ದೇವರು. ನನಗೆ ಮೇಲ್ಗಡೆ ಮನೆ ಕಲ್ಪನಾ ಅವರು ಪ್ರಸನ್ನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಐಸ್ಲಿಂಗ ಎಲ್ಲ ಇಟ್ಟಿದ್ದಾರಂತೆ ಅಂತ ಹೇಳಿದ್ರು. ಹೌದಲ್ವಾ ಅಂತ ಅಲ್ಲಿ ನನಗೆ ಹೆಂಗಿದ್ರೂ ಏನೋ ಒಂಥರ ಸಮಾಧಾನ ಆಗಲಿಲ್ಲ. ಮನೆಗೆ ಇಷ್ಟು ಬೇಗ ಹೋಗೋಕೆ ಇಷ್ಟ ಇಲ್ಲ, ಹೋಗೋಣ ಒಂದು 10:30ಗೆ ಹೋಗಿ ಮಲ್ಕೊಂಬಿಡ್ಬೇಕು, ಇಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಏನೋ ಒಂದಷ್ಟು ಕೊಟ್ಟಿರ್ತಾರೆ, ತಿನ್ಕೊಂಡು ಮಲ್ಕೊಂಬಿಡೋಣ ಅನ್ನೋ ಮನಸ್ಥಿತಿಲಿ ನಾನು ಇಲ್ಲಿಗೆ ಬಂದೆ. 1 ಅವರ್ ಟೈಮ್ ಕಾದು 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 ಆಲ್ಮೋಸ್ಟ್ ಎಲ್ಲ ಪೇಷನ್ಸು ನನಗೆ ಹೋಗಿ ಕೋಪ ಎಲ್ಲ ಕಡಿಮೆ ಆಗಿ ಸುಮ್ಮನೆ ನಿಂತಿರೋ ಥರ ನಿಂತಿದ್ದೆ. ಒಳಗಡೆ ಬಂದರೆ ಅಲಂಕಾರ ಮಾಡಿ ನಮ್ಮ ಮನೆ ದೇವ್ರಿಗೆ ಬಂದಿದ್ದೀನಿ, ಜೊತೆಗೆ ಅಷ್ಟು ಜೋರಾಗಿ ಸೌಂಡೆಲ್ಲ ಬಂತು. ಆವಾಗ ಮತ್ತೆ ಅಳು ಬಂತು. ಅಯ್ಯೋ, ಮನೇಲಿ ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡು ಈ ದೇವಸ್ಥಾನಕ್ಕೆ ನಾನು ಎಲ್ರನ್ನೂ ಕಾರ್ ತೊಗೊಂಡು ಕರ್ಕೊಂಡು ಬರ್ತಾಯಿದ್ದೆ. ಲಾಸ್ಟ್ ಟೈಮ್ ಅಪ್ಪ ಅಮ್ಮ ಇಬ್ಬರು ಒಟ್ಟಿಗೆ ಇದ್ದಾಗ ಪೂಜೆ ಎಲ್ಲ ಮಾಡಿಕೊಂಡು ಇಬ್ಬರೂ ಆಮೇಲೆ ಹೊರಗಡೆ ಬೆಳಗ್ಗೆ ತನಕನೂ ಶಿವರಾತ್ರಿ ಜಾಗರಣೆ ಇರುತ್ತೆ ಬೆಂಗಳೂರಿನಲ್ಲಿ. ಎಲ್ಲ ದೇವಸ್ಥಾನಗಳನ್ನ ಸುತ್ಕೊಂಡು ಬಂದ್ಬಿಟ್ರು ಬೆಳಗ್ಗೆ ಕಳೆದೋಗ್ಬಿಡುತ್ತೆ, ಆ ರೀತಿಯಾಗಿರುತ್ತೆ. ಹಂಗೆ ಸುತ್ಕೊಂಡು ಬಂದಿದ್ವಿ ಲಾಸ್ಟ್ ಟೈಮ್ 12 ಗಂಟೆ 1 ಗಂಟೆವರೆಗೂ. ಇಲ್ಲಿ ಕರ್ಕೊಂಡು ಬಂದಿದ್ರೆ ನಮ್ಮ ಅಮ್ಮನಿಗೆ ಎಷ್ಟು ಖುಷಿ ಆಗೋದಪ್ಪ, ಯಾವ ಒಂದು ಖುಷಿನೂ ಸಿಗೋದಿಲ್ಲ ನಮ್ಮ ಅಮ್ಮನಿಗೆ. ನಾನು ಅಬ್ಸರ್ವ್ ಮಾಡಿದ್ದೀನಿ ತುಂಬ ಸರಿ, ನಾವು ಎಲ್ಲಿಗಾದರೂ ಕರ್ಕೊಂಡು ಹೋಗಬೇಕು, ಅವ್ರಿಗೇನಾದ್ರು ಮಾಡಬೇಕು ಅಂತಂದರೆ ಏನಾದರೂ ಒಂದು ಅಡೆತಡೆ ಆಗಿರುತ್ತೆ. ಇಲ್ಲ ಅಪ್ಪ ಬಂದುಬಿಟ್ಟಿರ್ತಾರೆ, ಇಲ್ಲ ಕರ್ಕೊಂಡು ಹೊರ್ಟೋಗ್ಬಿಟ್ಟಿರ್ತಾರೆ ಅವ್ರನ್ನ, ಇಲ್ಲ ಇವ್ರಿಗೆ ರಜೆ ಇರೋದಿಲ್ಲ, ಇವ್ರಿಗೆ ರಜೆ ಇದ್ದಾಗ ಇನ್ನೇನೋ ಆಗಿರುತ್ತೆ, ಈ ಥರನೇ ಆಗಿರುತ್ತೆ. ಸೊ ಹಾಗಾಗಿ ನನಗೆ ತುಂಬ ಬೇಜಾರಾಯಿತು. ಅಯ್ಯೋ, ಮನೆ ದೇವ್ರಿಗೆ ಅವ್ರು ಬಂದಿದ್ದರೆ ಈ ಥರ ಸೌಂಡ ಕೊಟ್ಟು ಇದನ್ನೆಲ್ಲ ಕೇಳಿದ್ರು ಎಷ್ಟು ಖುಷಿ ಪಡೋರು. ನಾನು ಬರಬಾರ್ದಿತ್ತು, ಇನ್ನೊಂದು ಸ್ವಲ್ಪ ತಾಳ್ಮೆ ತೊಗೊಂಡು ಕೈ ಮುಗಿದ್ಕೊಂಡು ಅವ್ರನ್ನೂ ಕರ್ಕೊಂಡು ಕಾರಲ್ಲಿ ಬರಬೇಕಿತ್ತು ಅಂತ ಅದೊಂದಷ್ಟು ಫೀಲ್ ಆಯಿತು. ಆಮೇಲೆ ಇಲ್ಲಿ ಕೈ ಮುಗಿದ್ಕೊಂಡು ಪ್ರಸಾದ ಕೊಟ್ಟರು, ಈಸ್ಕೊಂಡು ನಾನು ಒಂದಷ್ಟು ವೀಡಿಯೋ ಮಾಡಿಕೊಂಡು, ಪಾಪ ಕಲ್ಪನಾ ಅವರು ಇಲ್ಲೇ ಸಿಕ್ಕಿದ್ರು, ನಾನು ಮಾತಾಡಿಸಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನನಗೆ ಹೇಳಿದ್ನಲ್ವ ಮನಸ್ಥಿತಿ ಇರಲಿಲ್ಲ ಅಂತ ಬಂದುಬಿಟ್ಟೆ. ಯಾಕೆ ನಂಗೆ ಅಷ್ಟು ಬೇಜಾರಾಗುತ್ತೆ ಅಂತ ಹೇಳಿದ್ರೆ, ಬರೋದೇ ವರ್ಷಕ್ಕೊಂದ್ಸತಿ ಶಿವರಾತ್ರಿ. ನಮ್ಮ ಶಿವಪಂಥದವ್ರಿಗೆ ಇದು ಒಂದು ಮೇಯ್ನ್ ಹಬ್ಬ. ಈ ಅದರಲ್ಲೂ ನಾನು ಎಲ್ಲರ ಥರ ಕರಡಿಗೆ ಹಾಕಿಸ್ಕೊಂಡು ಅನುಗ್ರಹ ಆಗಿ ದಿನಾ ಪೂಜೆ ಮಾಡ್ತಾರಲ್ಲ ಆ ಕ್ಯಾಟಗರಿಲೂ ಇಲ್ಲದೆ ಇರೋವಂಥವ್ರು ಈ ಥರ ಶಿವರಾತ್ರಿಗೆ ಒಂದು ವಾರ 15 ದಿನ, ಧನುರ್ಮಾಸಕ್ಕೆ ಒಂದು ತಿಂಗಳು ಈ ಥರ ಹಾಕೊತೀನಿ ಕರಡಿಗೆನ. ಯಾಕೆ ಅಂದರೆ ಮನೆಯಲ್ಲಿ ನಾನು ಹೇಳ್ತೀನಿ ಇವಾಗ ಶಿವರಾತ್ರಿ ವ್ಲಾಗ್ನಲ್ಲಿ ಬೇಡ ಯಾಕೆ ಅಂತ. ಸೊ ಹಾಗಾಗಿ ನಾನು ತೆಗೆದಿಟ್ಬಿಡ್ತೀವಿ ಕರಡ್ಗೆನ. ಇದೊಂದು ಟೈಮ್ನಲ್ಲಿ ಹಾಕ್ಕೊಂಡು ಪೂಜೆ ಮಾಡೋ ಯೋಗನೂ ಇಲ್ವಲ್ಲಪ್ಪ, ಮತ್ತಿನ್ನೊಂದು ವರ್ಷ ಕಾಯಬೇಕಲ್ಲ ಅಂತ ನನಗೆ ಫುಲ್ಲು ಬೇಜಾರಾಗೋಯ್ತು. ಆ ಫ್ರಸ್ಟ್ರೇಷನಲ್ಲಿ ನಾನು ಪೂಜೆ ಮಾಡೋಕೆ ಆಗಲಿಲ್ವಲ್ಲ ಅನ್ನೋ ಫ್ರಸ್ಟ್ರೇಷನಲ್ಲಿ ದುಃಖಕ್ಕೆ ಎದ್ದು ಬಂದುಬಿಟ್ಟೆ. ಆಮೇಲೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ಈ ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ಹೋಗಿ ಮನ್ಸಿಗೆ ಬಂದಷ್ಟು ಮನೆಗೆ ಹೋದ್ಮೇಲೆ ಅವರೆಲ್ಲ ಮಾಮೂಲಿ ತೋರಿಸಿದ್ನಲ್ಲ, ಅವ್ರಿಗೆ ಎಷ್ಟು ಗೊತ್ತೋ ಅಷ್ಟು ಪೂಜೆ ಮಾಡಿದ್ದಾರೆ. ಪಾಪ ಅಲ್ಲಿರೋದೆಲ್ಲ ಒಂದು ಚೂರು ಚೂರೇ ಹಾಕ್ಕೊಂಡಿದ್ದಾರೆ. ಒಂದೊಂದು ಲೋಟ ತುಂಬಿಟ್ಟಿದ್ದೀನಿ, ಎಲ್ರಿಗೂ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಅಭಿಷೇಕ ಮಾಡಲಿ ಅಂತ. ಮನೇಲಿ ಅವರು ಒಂದು ಚೂರು ಚೂರೇ ಹಾಕ್ಕೊಂಡು ಮಿಕ್ಕಿದ್ದೆಲ್ಲ ಅಲ್ಲೇ ಇಟ್ಟಿದ್ದಾರೆ. ಒಂದು ಉತ್ತರಾಣಿ ಕಡ್ಡಿನೂ ಸಿಡಿಸಿಲ್ಲ, ಉತ್ತರಾಣಿ ಕಡ್ಡೀಲಿ ಏನೂ ಮಾಡಿಲ್ಲ, ಮಂಗಳಾರತಿ ಮಾಡಿಲ್ಲ, ಧೂಪ ಹಾಕಿಲ್ಲ, ಏನೂ ಮಾಡಿಲ್ಲ ಅವ್ರುಗಳು. ಸುಮ್ಮನೆ ಹೆಂಗೆ ಬೇಕೋ ಹಂಗೆ ಒಂದಷ್ಟು ಅಂದರೆ ಅವ್ರಿಗೂ ಅಷ್ಟು ಗೊತ್ತಾಗೋದಿಲ್ಲ, ನಮ್ಮ ಅಮ್ಮನಿಗೂ ಅಷ್ಟು ಗೊತ್ತಾಗೋದಿಲ್ಲ. ನಮ್ಮಪ್ಪ ಕೂತ್ಕೊಂಡು ಮಾಡಿಸೋರು ಊರಲ್ಲಿ, ಇಲ್ಲಿ ನಾನು ಕೂತ್ಕೊಂಡು ನನ್ನ ಮಕ್ಕಳಿಗೆ ನನ್ನ ಹಸ್ಬೆಂಡ್ಗೆಲ್ಲ ಮಾಡಿಸೋವೆ. ಯಾರೂ ಅಷ್ಟೊಂದು ಸರಿಯಾಗಿ ಮಾಡ್ಕೊಂಡಿರಲಿಲ್ಲ ಪೂಜೆ ಕೂಡ. ಅವರು ಹೆಂಗೆ ಬರುತ್ತೆ ಹಂಗಂಗೆ ಮನ್ಸಿಗೆ ಬಂದಂಗೆ ಮಾಡಿಕೊಂಡು ಅವರಿಬ್ರಿಗೂ ಏನೋ ಪೂಜೆ ಮಾಡಿ ಕಟ್ಟಿ ಎದ್ಬಿಟ್ಟಿದ್ರು. ನಾನು ಹೋಗಿ ಇನ್ನೇನು ಮಾತಾಡಲಿಲ್ಲ, ಹೋಗಿ ಮಲ್ಕೊಂಬಿಟ್ಟೆ. ಅವತ್ತು ನಮ್ಮಮ್ಮನೂ ಊಟ ಮಾಡಲಿಲ್ಲ, ನಾನು ಊಟ ಮಾಡಲಿಲ್ಲ. ಅಂದರೆ ನಾನು ಪ್ರಸಾದ ತಿಂದಿದ್ದೆ ದೇವಸ್ಥಾನದಲ್ಲಿ, ಮಲ್ಕೊಂಬಿಟ್ಟೆ. ಸೊ ಈ ರೀತಿಯಾಗಿ ಒಂದು ವರ್ಸ್ಟ್ ಶಿವರಾತ್ರಿ ನಮಗೆ ಕಳೆದಿದ್ದು ಅಂತ ಹೇಳ್ಬೋದು. ನೋಡಿ, ನಾನು ಹೇಳಿದ್ದಿದ್ದು ಮಾತಿಗೆ ಮಾತು ಸೇರಿದರೆ ನುಡಿ, ತಾಕಿದರೆ ಕಿಡಿ ಕಿಡಿ ನೆನಪಿಡಿ ಅಂತ. ಆಮೇಲೆ ಅಂಬಲಿ ಕಂಬಳಿ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ. ನಾನು ಹತ್ತಿರೋ ಪರಿಸ್ಥಿತಿಗೆ ಇವೆಲ್ಲ ಲೈನ್ಸು ನನಗೆ ತುಂಬ ಚೆನ್ನಾಗಿದೆ ಅಂತ ಫೀಲ್ ಆಗ್ತಾ ಇತ್ತು. ಅದಕ್ಕೆ ನಾನು ಅದನ್ನೆಲ್ಲ ಮಾಡಿದ್ದೀನಿ. ಕರ್ಮಕ್ಕೆ ನೂರು ದಾರಿ, ಧರ್ಮಕ್ಕೆ ಒಂದೇ ದಾರಿ, ಬುದ್ಧಿಗೆ ನೂರು ದಾರಿ ಅಂತ ನೀವೇ ನೋಡ್ಕೊಳ್ಳಿ. ನಾನು ಫಾಸ್ಟಾಗಿ ಓದೋದಕ್ಕಾಗೋದಿಲ್ಲ, ಹಾಗಾಗಿ ನೀವು ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ಲೈನ್ಸ್ಗಳೆಲ್ಲ ಆ ಲೈನ್ಸ್ಗಳು ನೋಡಿನೇ ನನ್ನ ಮನಸ್ಸಿಗೆ ಒಂಥರ ಸಮಾಧಾನ ತಂದುಕೊಟ್ಟೆ. ನಿಜವಾಗ್ಲೂ ಬಸವಣ್ಣನವ್ರ ವಚನಗಳಿರ್ಬೋದು, ಅಕ್ಕ ಮಹಾದೇವಿ ಅವ್ರದ್ದಿರ್ಬೋದು, ಈ ಥರ ಏನಾದರೂ ಲೈಫ್ ಥಾಟ್ಸ್ ಇರುತ್ತಲ್ಲ, ಕೋಟ್ಸು, ಆ ಥರದ್ದೆಲ್ಲ ಒಂದೊಂದು ಟೈಮ್ಗೆ ಓದಿದ್ರೆ ಎಷ್ಟೋ ಮನ್ಸಿಗೆ ಸಮಾಧಾನ ಸಿಗುತ್ತೆ. ಸೊ ಆ ರೀತಿಯಾಗೆಲ್ಲ ಓದ್ಕೊಂಡು ಕೈ ಮುಗಿದ್ಕೊಂಡು ಪೂಜೆ ಮಾಡಿಕೊಂಡು ಒಂದಷ್ಟು ಫೋಟೋ ತಗೊಂಡು ಮನೆಗೆ ಬಂದು ಇನ್ನೇನೂ ಮಾತಾಡೋಕೆ ಹೋಗಲಿಲ್ಲ, ಮಲಗಿಬಿಟ್ವಿ. ಮತ್ತೆ ಮಾರನೇ ದಿನ ಎದ್ದಾಗ ಮನಸ್ಸು ಸ್ವಲ್ಪ ಪ್ರಶಾಂತವಾಗಿತ್ತು. ಆವಾಗ ಅಯ್ಯೋ ಸ್ವಲ್ಪ ಓವರಾಗಿ ಆಡಿಬಿಟ್ಟೆ ನಾನು, ಏನಾದರೂ ಆಗಲಿ ಪೂಜೆ ಮಾಡಬೇಕಿತ್ತಲ್ವ, ವರ್ಷಕ್ಕೊಂದು ಹಬ್ಬ ಪೂಜೆ ಮಾಡ್ಕೊಳ್ದಿರ ನಾನು ಹೋದ್ನಲ್ಲ ಅಂತ ಅದೇ ಕಾಡ್ತಾಯಿತ್ತು. ದೇವ್ರ ಮನೆಗೆ ಹೋಗಿ ನೋಡಿದೆ, ಎಲ್ಲ ಇನ್ನೂ ಹಂಗೆ ಇತ್ತು. ಸರಿ ಅಂತ ಹೇಳಿ ಯಾಕೋ ಸಮಾಧಾನ ಆಗಲಿಲ್ಲ. ಮೊದಲಿಗೆ ಹೋಗಿ ಸ್ನಾನ ಮಾಡಿಕೊಂಡು, ಅದು ಶಿವರಾತ್ರಿ ಆದ ನೆಕ್ಸ್ಟ್ ಡೇ ಮೊದಲಿಗೆ ಹೋಗಿ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ, ಫುಲ್ಲು ಅಭಿಷೇಕ ಎಲ್ಲ ಮಾಡಿ, ರುದ್ರಾಕ್ಷಿನಲ್ಲಿ ಮಂತ್ರ ಹೇಳ್ತಾರಲ್ಲ ಎಲ್ಲ ಕೂಡ ಹೇಳಿದ್ದೀನಿ. ಎಲ್ಲ ಹೇಳಾದಮೇಲೆ ಉತ್ತರಾಣಿ ಕಡ್ಡಿನ ಸಿಡಿಸ್ತಾ ಇದ್ದೀನಿ. ಇದು ಶಿವರಾತ್ರಿನಲ್ಲಿ ನನ್ನ ಫೇವ್ರೆಟ್ ಪಾರ್ಟ್ ಅಂತ ಹೇಳ್ಬೋದು.
ಆ ಕಡೆ ದೀಪನ ಹಚ್ಚಿಲ್ಲ.
ದೀಪ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಪೂಜೆ ಮಾಡ್ತೀವಿ.
ಈ ಗಡ್ಡಿ ಹಿಡ್ಕಪ್ಪ.
ಹಿಂಗೆ ಹಿಡ್ಕೊ ಅಮ್ಮನ ಜೊತೆ.
ಹಿಡ್ಕೊ ಗಟ್ಟಿಯಾಗಿ ಇರು.
ಹ್ಞೂ,
ಮಾಡು ಇದಕ್ಕೆ. ಮುಂದಕ್ಕೆ ಮಾಡಿ, ಈ ಕಡೆ ಮಾಡು.
ಅಮ್ಮನ ಕೈ ಹತ್ರ ಮಾಡು ಹಂಗೆ. ಹಾಂ, ಹಂಗೇರು ಹಂಗೇರು. ಹಾಂ, ಅಮ್ಮ ಹೇಳ್ದಾಗ ನೀರು ಹಾಕು.
ಹಾಕೊಡು ನೀರಿಗೆ. ಶಿವ ಮಗನೇ ಒಳ್ಳೇದ್ ಮಾಡು.
ನೀರೊಳಗೆ ಎಸ್ಬಿಡು.
ನೀರೊಳಗಡೆ ಹಾಕೊಡು.
ಬೇಡ.
ಹಾಕು ಹಾಕು, ಏನಿಲ್ಲ ಹಾಕು.
ಏ ಎಸಿ ಏನೇನು ಹಾಕು. ನೋಡ್ದೆ ಹೆಂಗಂದ್ಬಿಡ್ತಾವ ಹಂಗ. ಇನ್ನೊಂದು ಉಳಿತದೆ ಕಣ.
ಎಲ್ಲಾರ್ಗು ಮಾಡಿದೀನಿ.
ಹೆಸರು ಅಪ್ಪ ಸಾಕಪ್ಪ. ಅಮ್ಮ ನೀನು ಹೆಸರು ಹೇಳು. ಸೈಡ್.
ಮುದುಕ್ ಮಾಡ್ತಾನೆ, ಕೈ ಮುಕ್ಕೊಳ್ಳಿ.
ಸುಮ್ಮನೆ ಹೋಗ ಮಾಡಿರು.
ಇನ್ನೊಂದು ಬರ್ತೀನಿ.
ಕೆಳಗಡೆಯಿಂದ ಹಸು ಬರ್ತದೆ ಕೆಳಗಡೆ.
ತಗೋ ಅನ್ಸು, ಹಿಡ್ಕೊ ಹಿಡ್ಕೊ ಹಿಡ್ಕೊ, ನಾನು ಹಿಡ್ಕೊ, ನೀನು ಕಡ್ಡಿ ಹಿಡ್ಕೊ, ನಾನು ಹಾಕಿಸ್ತೀನಿ ನೀರಿಗೆ.
ಒಂದ್ಸು ನೀರೊಳಗೆ ಹಾಕು. ಹಿಡ್ಕೊಂಡು ಹಾಕ್ಬಿಡು ನೀರೊಳಗೆ. ಕಟ್ಟಿ ಹಿಡ್ಕೊ, ಕಟ್ಟಿ ಹಿಡ್ಕೊ.
ಕಡ್ಡಿ ಹಿಡ್ಕೊಡು, ಕಡ್ಡಿ ಹಿಡ್ಕೊ ಹೇಳ್ತೀನಿ.
ಎದುರ್ಕೊಡ, ಕಟ್ಟಿ ಹಿಡ್ಕೊ. ನಾನು ಹಿಡ್ಕೊಂಡಿನಿ, ಕಟ್ಕೊ, ಕಟ್ಟಿ ಹಿಡ್ಕೊ.
ಅವಳನ್ನ ಕರ್ಕೊಬನ್ನಿ, ಹಿಡ್ಸ್ತೀನಿ.
ನಾನು ಹಿಡ್ಕೊತಾರೆ. ಬೇಡ ಬಿಡು.
ಹಿಡ್ಕಪ್ಪ ಕಡ್ಡಿನ.
ಬರ ಬರ.
ಊರೋಗ್ರ. ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಕು ನೀರಿಗೆ, ಹಾಕ್ಕೊಡು.
ಹಾ, ಉತ್ತರ
ಏನಾಯ್ತು ಸುಡ್ತಾ ಕಡಿ.
ಹೆಂಗಂತವದು? ಇಲ್ಲ, ಸುಮ್ಮನೆ ಹೆಂಗಂತವ ಚುಟ್ ಅಂತಂದ್ಬಿಟ್ಟು ಹೆಂಗನ್ಬಿಟ್ಟವ?
ಏನ ಅವನು ಇಡ್ಲಿಲ್ಲ ಕೆಳಗಡೆಗೆ, ಅದರಿಂದ.
ಸೊ ಈ ರೀತಿಯಾಗಿ ಶಿವರಾತ್ರಿ ಆದ ನಾಳೆಗೆ ಎಲ್ಲರ ಲಿಂಗಗಳನ್ನು ಆಲ್ರೆಡಿ ಮಾರನೆಗೆ ತೆಗೆದಿಟ್ಬಿಟ್ಟಿದ್ರು ಅವರು. ಅವ್ರ ಲಿಂಗಗಳಿಗೂ ಕೂಡ ಪೂಜೆ ಮಾಡಿ ಮಾಡಿ ಉತ್ತರಾಣಿ ಕಡ್ಡಿನಲ್ಲಿ ದೇವ್ರಿಗೆ ಅರ್ಪಣೆ ಮಾಡಿ ಮಾಡಿ ನೀರಿಗೆ ಹಾಕಿ ಪೂಜೆ ಎಲ್ಲ ಮುಗಿಸ್ದೆ ಕಂಪ್ಲೀಟಾಗಿ. ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಉಳಿಸ್ಬಿಟ್ಟಿದ್ರು, ಇರೋ ಬರೋದೆಲ್ಲ ಹಾಕೊಂಡು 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 ಫುಲ್ಲು ಇಡೀ ಲೋಟಗಳಲ್ಲಿ ಏನೇನು ಇಟ್ಟಿದ್ದೆ ಆ ಎಲ್ಲ ಲೋಟದಲ್ಲಿರುವಂಥದ್ದನ್ನು ಸಾಲಿಗ್ರಾಮದ ಮೇಲೆ ಹಾಕ್ಕೊಂಡು ಲಿಂಗದ ಮೇಲೆ ಪೂಜೆ ಮಾಡಿ ಕಂಪ್ಲೀಟಾಗಿ ಪೂಜೆನ ಮುಗಿಸಿ ಸಮಾಧಾನವಾಗಿ ಎದ್ದೇಳಿದೆ. ಸೊ ಒಂಥರ ಶಿವರಾತ್ರಿ ದಿನ ಅಲ್ದಿರ ಅದರ ನೆಕ್ಸ್ಟ್ ಡೇಗೆ ಮಾಡಿರುವಂತಹ ನೆಮ್ಮದಿಯ ಪೂಜೆ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿತ್ತು ಶಿವರಾತ್ರಿ. ವಿಡಿಯೋ ಆಗಲಿ ಫೋಟೋ ಆಗಲಿ ಎಲ್ಲ ಬಿಟ್ಟು ನೆಮ್ಮದಿಯಾಗಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಮುಂದೆ ನಾನು ವ್ಲಾಗ್ಸ್ಗಳನ್ನ ಹಾಕೋದಿಲ್ಲ. ಇವಾಗ ಏನು ಆಲ್ರೆಡಿ ಫೋಟೋ ವೀಡಿಯೋಸ್ ತೆಗೆದುಬಿಟ್ಟಿದ್ದೀನಿ, ಆ ವಿಡಿಯೋಸ್ ಮಾತ್ರ ನಾನು ವ್ಲಾಗ್ಸ್ಗಳನ್ನ ಡೈಲಿ ವ್ಲಾಗ್ಸ್ನ ಹಾಕ್ತಾಯಿದ್ದೀನಿ. ಅದರ್ವೈಸ್ ಈ ಒಂದು ವಾರದಿಂದ ನಾನು ಯಾವುದೇ ರೀತಿ ವೀಡಿಯೋಸ್ಗಳನ್ನ ಕೂಡ ಮಾಡಿಲ್ಲ ನಾನು. ಸೊ ಏನಕ್ಕೆ ಅಂತ ನನ್ನ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.